ಯೋಗ ವಿವಿ ಸ್ಥಾಪನೆಯಾಗಲಿ, ಅಧಿಕೃತ ಯೋಗ ಶಿಕ್ಷಕರು ತಯಾರಾಗಲಿ. ಇದು 10ನೇ ಅಂತಾರಾಷ್ಟ್ರೀಯ ಯೋಗದ ದಿನಾಚರಣೆ. ಮನುಕುಲದ ಆರೋಗ್ಯ, ಸ್ವಸ್ಥ ಸಮಾಜ ನಿರ್ಮಾಣ, ಮಾನಸಿಕ ಚಿಕಿತ್ಸೆ, ಭಾವನಾತ್ಮಕ ಬೆಸುಗೆ ಸೇರಿದಂತೆ ಬಹು ಆಯಾಮಗಳಲ್ಲಿ ಯೋಗ ಬಳಕೆಯಾಗುತ್ತದೆ. ಯೋಗ ಕೇವಲ ಶಾರೀರಿಕ ವ್ಯಾಯಾಮವಲ್ಲ, ಅದಕ್ಕೆ ಬಹುರೂಪಿ ಗುಣವಿದೆ. ಮೈಸೂರು ಸಂಸ್ಥಾನದ ಮುಮ್ಮಡಿ ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದ ಹಲವು ದ್ರಷ್ಟಾರರು ಯೋಗಕ್ಕೆ ಹೊಸ ಆಯಾಮ ನೀಡಿದ್ದಾರೆ. ಯೋಗದ ಪ್ರಚಾರಕ್ಕೆ ಅಹರ್ನಿಶಿ ದುಡಿದಿದ್ದಾರೆ. ಮೈಸೂರಿನ Tirumalai Krishnacharya, BKS Iyengar, Pattabhi Jois, Indiradevi Desikachar ಸೇರಿದಂತೆ ಅನೇಕ ಮಹನೀಯರು ದೇಶ ವಿದೇಶದಲ್ಲಿ ಯೋಗ ಪ್ರಚಾರ ಮಾಡಿದ ನಿಷ್ಕಾಮ ಕರ್ಮಯೋಗಿಗಳಿರುವರು. ಇಂದು ಯೋಗದಿಂದ ಒಂದಷ್ಟು ಮಂದಿ ಬದುಕು ಕಟ್ಟಿಕೊಂಡಿದ್ದಾರೆ. ವಿದೇಶದಲ್ಲಿಯೂ ಭಾರತೀಯರು ನೂರಾರು ಯೋಗ ಶಿಕ್ಷಕರು ಯೋಗ ಕಲಿಸುವ ವೃತ್ತಿಯಲ್ಲಿ ತೊಡಗಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಇನ್ನು ಯೋಗವನ್ನು ಯಾವುದೇ ಒಂದು ಪಕ್ಷ, ಸಮುದಾಯ, ಸಿದ್ಧಾಂತಕ್ಕೆ ಸೀಮಿತಗೊಳಿಸಿ ನೋಡುವ ಸಂಕುಚಿತ ಮನೋಭಾವನೆ ದೂರವಾಗಬೇಕು. ಇಂದು ವಿದೇಶದಲ್ಲಿ ಯೋಗ ತೀವ್ರ ರೀತಿಯ ಪ್ರಚಾರ ಪಡೆದುಕೊಂಡು ಭಾರತದತ್ತ ನೋಡುತ್ತಿರುವಾಗ ನಾವು ಇರುವ ಅವಕಾಶಗಳನ್ನು ಬಳಸಿಕೊಳ್ಳಬೇಕು. ನರೇಂದ್ರ ಮೋದಿಯವರು ಪ್ರಧಾನಿಯಾದ ಬಳಿಕ ಯೋಗ ಜಾಗತಿಕವಾಗಿ ಮತ್ತಷ್ಟು ಮಹತ್ವ ಬಂದಿರುವುದು ಪ್ರಬಲವಾಗಿ ಒಪ್ಪಿಕೊಳ್ಳಬೇಕಿದೆ. ಇಂದು ಇಡೀ ವಿಶ್ವವೇ ಯೋಗವನ್ನು ಆಚರಿಸುತ್ತದೆ ಎಂದರೆ ಅದಕ್ಕೆ ಮೋದಿ ಅವರು ಕಾರಣ. ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಂದರ್ಭದಲ್ಲಿ ಒಂದೊಂದು ಐತಿಹಾಸಿಕ ಸ್ಥಳಕ್ಕೆ ತೆರಳಿ ಯೋಗ ಮಾಡುತ್ತಾರೆ. ಇದರಿಂದ ಆ ಪ್ರದೇಶ ವಿಶ್ವದಲ್ಲಿ ಗಮನ ಸೆಳೆಯುತ್ತದೆ. ಇದೆಲ್ಲವೂ ಒಳ್ಳೆಯದೇ ಸರಿ. ಆದರೆ ಯೋಗಕ್ಕೆ ಸಿಕ್ಕಿರುವ ಪ್ರಚಾರಕ್ಕೆ ತಕ್ಕಂತೆ ಅದನ್ನು ಸಮರ್ಥವಾಗಿ ದುಡಿಸಿಕೊಂಡರೇ ಎಂದು ಪ್ರಶ್ನಿಸಿದರೆ ದೊರೆಯುವ ಉತ್ತರ ನಿರಾಶಾದಾಯಕ. ಉದಾಹರಣೆಗೆ 2022ರಲ್ಲಿ 8ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಮೈಸೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸುತ್ತಿದ್ದಾರೆ ಎಂದಾಗ ಎಲ್ಲರೂ ದೊಡ್ಡ ಬದಲಾವಣೆಯನ್ನು ನಿರೀಕ್ಷಿಸಿದರು. ವಿಶೇಷವಾಗಿ ಮೈಸೂರು ಯೋಗ ಹಬ್ ಆಗಲಿದೆ, ಹೆಲ್ತ್ ಟೂರಿಸಂ ತೆರೆಯಲಿದೆ, ನೂರಾರು ಮಂದಿಗೆ ಉದ್ಯೋಗಾವಕಾಶವಾಗಲಿದೆ, ಸಾವಿರಾರು ವಿದೇಶಿಯರು ಯೋಗ ಕಲಿಯಲು ಆಗಮಿಸಲಿದ್ದಾರೆ ಎಂದೇ ಭಾವಿಸಲಾಯಿತು. ಆದರೆ ಹೇಳಿಕೊಳ್ಳುವಂತಹ ಯಾವ ಬದಲಾವಣೆಯೂ ಆಗಲಿಲ್ಲ. ನಮ್ಮ ಸರ್ಕಾರ ಯೋಗ ಅಥವಾ ಅದಕ್ಕೆ ಪೂರಕವಾದ ಹೆಲ್ತ್ ಟೂರಿಸಂ ಪರಿಕಲ್ಪನೆಯನ್ನು ಸೂಕ್ತವಾಗಿ ಬಳಸಿಕೊಳ್ಳುವಲ್ಲಿ ವಿಫಲವಾಗಿದೆ. ಯೋಗದ ಪ್ರಯೋಜನಗಳನ್ನು ಜನರಿಗೆ ಪರಿಣಾಮಕಾರಿ ಪ್ರಚಾರ ಮಾಡಬೇಕಿದೆ. ಉದ್ಯಾನವನಗಳಲ್ಲಿ, ಸಮುದಾಯ ಭವನಗಳಲ್ಲಿ ಯೋಗಕ್ಕೆ ಬೇಕಾದ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಯೋಗದಿಂದ ಆರೋಗ್ಯಕರ ದೇಶ ನಿರ್ಮಾಣ ಸಾಧ್ಯ. ಶಾಲಾ ಹಂತದಲ್ಲಿ ಯೋಗ ಕಲಿಸುವತ್ತ ಸರ್ಕಾರ ಮುಂದಾಗಬೇಕು. ಇದು ಯೋಗದ ಪರಿಕಲ್ಪನೆ ಬದಲಾಗಿಸುತ್ತದೆ ಎಂಬ ಆಕ್ಷೇಪವಿದೆ. ಅದನ್ನು ಜಿಮ್ ಹಂತಕ್ಕೆ ತಂದು ನಿಲ್ಲಿಸಲಾಗಿದೆ. ಅಪರೋಕ್ಷ ಶಿಕ್ಷಕರು ಯೋಗ ಗುರುಗಳಾಗುತ್ತಾರೆ. ಇದಕ್ಕೆ ಸರ್ಕಾರ ಕಡಿವಾಣ ಹಾಕಬೇಕು. ಅಧಿಕೃತ ಯೋಗ ಶಿಕ್ಷಕರು ತಯಾರು ಮಾಡಲು ಯೋಗಕ್ಕಾಗಿ ಪ್ರತ್ಯೇಕವಾಗಿ ವಿವಿಯೊಂದನ್ನು ಆರಂಭಿಸುವ ಅಗತ್ಯವಿದೆ. ಸರ್ಕಾರಗಳು ಈ ಕುರಿತು ಚಿಂತನೆ ಮಾಡಬೇಕು. ವಿಡಿಯೋ ಇಷ್ಟವಾದರೆ ಚಾನಲ್.